ಇಳಿಸುತ್ತೇವೆ, ಇಳಿಸುತ್ತೇವೆ, ಕುರ್ಚಿಯಿಂದ ಇಳಿಸುತ್ತೇವೆ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಜೆಪಿ ಸರ್ಕಾರ ಕೆಲವು ದಿನಲಿಂತಲೇ ಆಗ್ಲಿ, ಹೆಣ್ಮಕ್ಳಾಗ್ಲಿ ಅಥವಾ ಯಾವ ನಮ್ಮ ದೇಶ ಒಡಕೆ ಅಲ್ಲಿ ಬಿಜೆಪಿ ಸರ್ಕಾರ ಮಾಡರಂತ ಕೆಲಸಗಳೇ ಈ ತರ ಆಗ್ತಾ ಇದೆ. ಏನಂತಂದ್ರೆ ಮೊನ್ನೆ ನಿತೀಶ್ ಕುಮಾರ್ ಅವರು ಒಂದು ಡಾಕ್ಟ್ರಿ ಪದವಿ ಪಡೆದಂತ ಒಂದು ಮಹಿಳೆ, ಆಕಿನ ಧಾರ್ಮಿಕ ವಸ್ತ್ರವೇನಿತ್ತು ಆ ವಸ್ತ್ರವನ್ನು ಹಿಡಿದು ಜಗ್ಗಿದಂತ ಕೆಲಸ ಮಾಡಿದ್ರೆ ಬಹಳ ನೀಚ ಕೆಲಸ. ಇಂಥ ಕೆಲಸ ಮಾಡುವವರಿಗೆ ಏನು ಅಂತ ಹೇಳಬೇಕು? ನೀವು ಒಂದು ಸಿಎಂ ಆಗಿ ಈ ತರ ಕೆಲಸ ಮಾಡ್ತೀರಾ ಅಂತಂದ್ರೆ ಬಿಜೆಪಿ ಸರ್ಕಾರ ಇದೇನಾ ಮಾಡೋಕೆ ನೀವು ನಿಮ್ಮ ಸರ್ಕಾರನು ಬೆಳೆ ಇದು ಎಲೆಕ್ಷನ್ ನಲ್ಲಿ ನಿಂದಿಸಿ ನೀವು ಈ ಸರ್ಕಾರನು ನೀವು ಇದು ಮಾಡ್ತಾ ಇದ್ದೀರಾ. ಬಿಜೆಪಿ ಇದು ಒಂದು ಮಾತು ನೋಡ್ರಿ, ನಿತೀಶ್ ಕುಮಾರ್ ಮಾಡಿದಂತ ಮಾತು ಇವರಿಗೆ ವಿರುದ್ಧ ಅವ್ರ ಸಹೋದರ ಒಬ್ಬನು ಕ್ಯಾಬಿನೆಟ್ ಮಿನಿಸ್ಟರ್ ಅವ್ರೇನ್ ಹೇಳ್ತಾ ಇದ್ದಾರೆ, ಬರೇ ಹಿಜಾಬಿಗೆ ಹಿಡಿದಿದ್ದೇವೆ ನಾವು, ಬೇರೆ ಎಲ್ಲಾದರೂ ಕೈ ಹೋದ್ರೆ ಏನಾಗ್ತಿತ್ತು ಗತಿ ಅಂತ. ನಿಮ್ಮ ಮಾನಸಿಕ ನೋಡಿ ನಿಮ್ಮದು, ಈ ತರ ನೀವು ಮಾನಸಿಕ ಇಟ್ಕೊಂಡು ನೀವು ಬಿಜೆಪಿ ಸರ್ಕಾರ ನಡೆಸ್ತಾ ಇದ್ದೀರಾ. ನಿಮಗೆ ನೋಡಿದ್ರೆ ನಮಗೆ ನಾವು ಹೆಣ್ಣು ಮಕ್ಕಳಾಗಿ ನಿಮ್ ಈ ತರ ನಿಮ್ ಯೋಚನೆಯನ್ನು ಇಟ್ಕೊಂಡು ನೀವು ಬಿಹಾರ್ ಯುಪಿಯಲ್ಲಿ ನೀವು ರಾಜಕಾರಣಿ ಮಾಡ್ತಾ ಇದ್ದೀರಾ. ಬಿಜೆಪಿ ಸರ್ಕಾರ ನಿಮಗೆ ನೋಡಿ ನಮಗೆ ನಾಚಿಕೆ ಬರ್ತಾ ಇದೆ. ರಾಜನೀತಿಯಲ್ಲಿ ಆಗಲಿ ಎಲ್ಲಾದರೂ ಧಾರ್ಮಿಕ ವಸ್ತ್ರವನ್ನು ಹಿಡಿದು ಜಗ್ಗುವುದು ಅಂದ್ರೆ ನಮ್ಮ ಸಂವಿಧಾನದ ವಿರುದ್ಧ 15, 14, 15, 21, 25 ವಿರುದ್ಧವಾಗಿದೆ, ಕಲಾಂ ವಿರುದ್ಧವಾಗಿದೆ. ಇದಕ್ಕೆ ಖಂಡನೆ ನಾವೆಲ್ಲರೂ ಸೇರಿ ಖಂಡನೆ ಮಾಡಲು ಇವತ್ತು ಗುಲ್ಬರ್ಗಾ ಡಿಸ್ಟಿಕ್ ನಲ್ಲಿ ನಾವೆಲ್ಲರೂ ಸೇರಿ ಇಲ್ಲಿ DC madam ಅವರು DC office ಮುಂದೆಗಡೆ ನಾವು ಬಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ.